ಜೈ ಹಿಂದ್ ಸ್ನೇಹಿತರೆ ಭಾರತ ಹಂಡ್ರೆಡ್ ಎನ್ನುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಅಂಡ್ ಮೋಸ್ಟ್ ರಿಪೀಟೆಡ್ ಕ್ವಶನ್ ಗಳ ಚಾಪ್ಟರ್ನ ಮೂರನೇ ಭಾಗದಲ್ಲಿ ಇದೀವಿ ಇವತ್ತಿನ ವಿಡಿಯೋದಲ್ಲಿ ನಾವು ಅರವತ್ತರಿಂದ ನೂರವರೆಗಿನ ಮೋಸ್ಟ್ ಇಂಪಾರ್ಟೆಂಟ್ ಫಾರ್ಟಿ ಕ್ವೆಶನ್ ನೋಡ್ತೀವಿ ಪ್ರತಿ ಪ್ರಶ್ನೆ ಕೂಡ ಹಿಂದಿನ ಪರೀಕ್ಷೆಗಳಲ್ಲಿ ಮೋಸ್ಟ್ ರಿಪೀಟೆಡ್ಲಿ ಕೇಳಿರುವ ಪ್ರಶ್ನೆಗಳಾಗಿದ್ದು ವಿಡಿಯೋವನ್ನು ಸ್ಕಿಪ್ ಮಾಡಿದೆ ನೋಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡೋಣ ಮೊದಲನೇ ಪ್ರಶ್ನೆ ಈ ರೀತಿ ಇದೆ ಕೆಳಗಿನವು ಯಾವುವು ಭಾರತದ ಪ್ರಾಚೀನ ಹೆಸರು ಕೆಳಗಿನವುಗಳಲ್ಲಿ ಯಾವುದು ಭಾರತದ ಪ್ರಾಚೀನ ಹೆಸರು ನೋಡಿ ಈ ಹಿಂದೆ ಭಾರತ ಅಂತೇಳಿ ಕರೆಯೋಕ್ಕಿಂತ ಮೊದಲು ಪ್ರಾಚೀನ ಕಾಲದಿಂದ ಭಾರತಕ್ಕೆ ಜಂಬೂ ದ್ವೀಪ ಆರ್ಯಾವರ್ತ ಹಿಮವರ್ಷ ಎಂಬ ಹೆಸರಿನಿಂದ ಕರೆಯಲಾಗ್ತಾ ಇತ್ತು ಸೊ ಆಪ್ಷನ್ ಡಿ ಇಸ್ ದ ರೈಟ್ ಆನ್ಸರ್ ಭೂಮಧ್ಯ ರೇಖೆಯಿಂದ ಭಾರತದ ದಕ್ಷಿಣ ತುದಿಗಿರುವ ದೂರ ಏನು ನೋಡಿ ಭಾರತ ಗೋಳದಲ್ಲಿದೆ ನಮ್ಗೆ ಗೊತ್ತಿರೋ ಹಾಗೆ ಭೂಮಧ್ಯ ರೇಖೆ ಇಲ್ಲಿ ಬರುತ್ತೆ ಅಂದ್ರೆ ಭಾರತ ಈ ಭಾಗದಲ್ಲಿ ಕಂಡು ಬರುತ್ತೆ ಸೊ ಭಾರತಕ್ಕೂ ಭೂಮಧ್ಯ ರೇಖೆಗೂ ದೂರ ಇರುವ ಇರುವಂತಹ ದೂರ ಡಿಸ್ಟೆನ್ಸ್ ಎಷ್ಟು ಕೇಳಿದರೆ ಸರಿ ಉತ್ತರ ಎಂಟುನೂರ ಎಪ್ಪತ್ತಾರು ಕಿಲೋಮೀಟರ್ ಆಪ್ಷನ್ ಸಿ ರೈಟ್ ಆನ್ಸರ್ ಭಾರತದ ದಕ್ಷಿಣ ತುದಿಗೂ ಮತ್ತು ಭೂಮಧ್ಯ ರೇಖೆಗೂ ಇರುವಂತಹ ದೂರ ಇದು ಎಂಟುನೂರ ಎಪ್ಪತ್ತಾರು ಕಿಲೋಮೀಟರ್ ಭಾರತದ ಅತಿ ದೊಡ್ಡ ಉಪ್ಪು ನೀರಿನ ಸರೋವರ ಯಾವುದು ಸರಿಯಾದ ಸರಿಯಾದ ಉತ್ತರ ಸಾಂಬಾರ್ ಸರೋವರ ಸಾಂಬಾರ್ ಸರೋವರ ಇದೆಯಲ್ಲ ಇದು ರಾಜಸ್ಥಾನದಲ್ಲಿರುವಂತದ್ದು ರಾಜಸ್ಥಾನದ ಸಾಂಬಾರ್ ಸರೋವರ ಭಾರತದ ಅತಿ ದೊಡ್ಡ ಉಪ್ಪು ನೀರಿನ ಸರೋವರವಾಗಿದೆ ಭಾರತವನ್ನು ಎರಡು ಭಾಗ ಮಾಡುವ ಪ್ರಮುಖ ಅಕ್ಷಾಂಶ ಯಾವುದು ಎರಡು ಭಾಗ ಅಂದರೆ ಲಿಟ್ರಲಿ ಅಲ್ಲ ಎರಡು ಭಾಗ ಅಂದರೆ ಈ ಮ್ಯಾಪಲ್ಲಿ ಎರಡು ಭಾಗ ಮಾಡುವಂಥದ್ದು ಅಂತೇಳಿ ಕೇಳಿದ್ದಾರೆ ಈ ರೀತಿ ಎರಡು ಭಾಗದ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ಅಂತೇಳಿ ಡಿವೈಡ್ ಮಾಡುವಂಥ ಅಕ್ಷಾಂಶ ಯಾವುದು ಅಂತೇಳಿ ಸರಿಯಾದ ಉತ್ತರ ಇಪ್ಪತ್ತ್ ಮೂರು ಡಿಗ್ರಿ ಕರ್ಕಾಟಕ ಸಂಕ್ರಾಂತಿ ವೃತ್ತ ಆಪ್ಷನ್ ಬಿ ಇಸ್ ರೈಟ್ ಆನ್ಸರ್ ಇಪ್ಪತ್ಮೂರು ಇಪ್ಪತ್ತ್ ಮೂರೂವರೆ ಡಿಗ್ರಿ ಕರ್ಕರೇಖೆ ಅಥವಾ ಕರ್ಕಾಟಕ ಸಂಕ್ರಾಂತಿ ವೃತ್ತ ఇంకా భారతదేశ టైమ్లైన్ అంత కరస్ రేఖాంశ ఎంబత్వ డిగ్రీ పూర్వ రేఖాంశ ఇలా ఇది భారతదేశ టైమ్లైన్ అయ రేఖాంశ అంతా కరీతీ ಭಾರತವು ಭಾರತದ ಯಾವ ರಾಜ್ಯವು ಮೂರು ಕಡೆಗಳಿಂದ ಬಾಂಗ್ಲಾದೇಶದಿಂದ ಸುತ್ತುವರೆದಿದೆ ಅಂದ್ರೆ ಭಾರತದ ಯಾವುದೋ ಒಂದು ರಾಜ್ಯಕ್ಕೆ ಮೂರು ದಿಕ್ಕಿನಿಂದಲೂ ಕೂಡ ಬಾಂಗ್ಲಾದೇಶ ಆವರಿಸಿಕೊಂಡಿದೆ ಸುತ್ತುವರೆದಿದೆ ಅಂತೇಳಿ ಸೊ ಯಾವ ರಾಜ್ಯ ಅಂತ ಕೇಳಿದ್ರೆ ಸರಿಯಾದ ಉತ್ತರ ತ್ರಿಪುರ ಆಪ್ಷನ್ ಎ ಇಸ್ ದ ರೈಟ್ ಆನ್ಸರ್ ರಾಮ ಸೇತುವೆ ಇದೆಯಲ್ಲ ರಾಮ ಸೇತುವು ಭಾರತ ಮತ್ತು ಯಾವ ದೇಶದ ನಡುವೆ ಇದೆ ಸರಿಯಾದ ಉತ್ತರ ಆಪ್ಷನ್ ಬಿ ಶ್ರೀಲಂಕಾ ನಡುವೆ ಇದೆ ಬಾಂಗ್ಲಾ ಭಾರತ ಮತ್ತು ಶ್ರೀಲಂಕಾ ನಡುವೆ ರಾಮ ಸೇತುವೆ ಇನ್ನೊಂದು ರೀತಿಯಲ್ಲಿ ಪ್ರಶ್ನೆಯನ್ನು ಕೇಳಬಹುದು ಏನು ಕೇಳಿದ್ರೆ ಆಡಮ್ಸ್ ಬ್ರಿಡ್ಜ್ ಆಡಮ್ಸ್ ಬ್ರಿಡ್ಜ್ ಯಾವ ಯಾವ ದೇಶಗಳ ನಡುವೆ ಇದೆ ಅಂತ ಕೇಳಿದ್ರೆ ಭಾರತ ಮತ್ತು ಶ್ರೀಲಂಕಾ ಅಂತ ಹೇಳ್ಬೇಕಾಗುತ್ತೆ ಯಾಕಂದ್ರೆ ರಾಮ ಸೇತುವೆಗೆ ಇರುವಂಥ ಇನ್ನೊಂದು ಹೆಸರು ಆಡಮ್ಸ್ ಬ್ರಿಡ್ಜ್ ಅಂತೇಳಿ ನೆನಪಿರ್ಲಿ ಭಾರತದ ಯಾವ ರಾಜ್ಯವು ಚೀನಾ ನೇಪಾಳ ಮತ್ತು ಭೂತಾನ್ ದೇಶದೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಂಡಿದೆ ಸರಿಯಾದ ಉತ್ತರ ಸಿಕ್ಕಿಂ ಸಿಕ್ಕಿಂ ರಾಜ್ಯ ಚೀನಾದೊಂದಿಗೂ ನೇಪಾಳದೊಂದಿಗೂ ಮತ್ತು ಭೂತಾನ್ನೊಂದಿಗೂ ತನ್ನ ಗಡಿಯನ್ನು ಹಂಚಿಕೊಂಡಿದೆ ಭಾರತದಲ್ಲಿ ಮೊದಲು ರೈಲು ಸಂಚಾರ ಆರಂಭವಾಗಿದ್ದು ಎಷ್ಟರಲ್ಲಿ ಸರಿಯಾದ ಉತ್ತರ ಸಾವಿರದ ಎಂಟುನೂರ ಐವತ್ಮೂರು ಸಾವಿರದ ಎಂಟುನೂರ ಐವತ್ಮೂರು ಏಪ್ರಿಲ್ ಹದಿನಾರರಂದು ಭಾರತದಲ್ಲಿ ಮೊಟ್ಟ ಮೊದಲಿಗೆ ರೈಲು ಸಂಚಾರ ಪ್ರಾರಂಭವಾಯಿತು ಭಾರತದಲ್ಲಿ ಅಧಿಕ ಲಿಂಗಾನುಪಾತ ಇರುವ ರಾಜ್ಯ ಯಾವುದು ಸರಿಯಾದ ಉತ್ತರ ಕೇರಳ ರಾಜ್ಯ ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಕೇರಳ ರಾಜ್ಯದಲ್ಲಿ ಅತಿ ಹೆಚ್ಚು ಲಿಂಗಾನುಪಾತ ಇದೆ ಅಂದರೆ ಪುರುಷರ ಸಂಖ್ಯೆಗಿಂತಲೂ ಕೂಡ ಮಹಿಳೆಯರ ಸಂಖ್ಯೆ ಇಲ್ಲಿ ಜಾಸ್ತಿ ಇದೆ ಭಾರತದ ಯಾವ ರಾಜ್ಯವನ್ನು ಪಂಚನದಿಗಳ ಭೂಮಿ ಅಂತೇಳಿ ಕರೀತಾರೆ ಸರಿಯಾದ ಉತ್ತರ ಆಪ್ಷನ್ ಸಿ ಪಂಜಾಬ್ ಪಂಜಾಬ್ ಅನ್ನ ಪಂಚನದಿಗಳ ಭೂಮಿ ಅಂತ ಕರೀತಾರೆ ಇಲ್ಲಿ ಇನ್ನೊಂದು ಅಂಶವನ್ನು ನಾವು ಗಮನಿಸಬೇಕು ಏನಂದ್ರೆ ಕರ್ನಾಟಕದಲ್ಲಿ ಕರ್ನಾಟಕದ ಪಂಚ ನದಿಗಳ ಭೂಮಿ ಅಥವಾ ಪಂಚ ನದಿಗಳ ಜಿಲ್ಲೆ ಅಂತೇಳಿ ಯಾವುದನ್ನು ಕರಿತೀವಿ ಸರಿಯಾದ ಉತ್ತರ ವಿಜಯಪುರ ವಿಜಯಪುರದಲ್ಲಿ ಐದು ನದಿಗಳು ಹರಿಯೋದ್ರಿಂದ ಕರ್ನಾಟಕದ ಪಂಚ ನದಿಗಳ ಭೂಮಿ ವಿಜಯಪುರ ಭಾರತದ ಪಂಚ ನದಿಗಳ ಭೂಮಿ ಪಂಜಾಬ್ ಭಾರತದ ಅಧಿಕ ಉದ್ದವದ ರೈಲ್ವೆ ಪ್ಲಾಟ್ಫಾರ್ಮ್ ಎಲ್ಲಿದೆ ಸರಿಯಾದ ಉತ್ತರ ಹುಬ್ಬಳ್ಳಿಯಲ್ಲಿದೆ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ ಮೊದಲು ಗೋರಖ್ಪುರಲ್ಲಿತ್ತು ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ಅತ್ಯಂತ ಉದ್ದವಾದ ರೈಲ್ವೆ ಪ್ಲಾಟ್ಫಾರ್ಮ್ ಅನ್ನು ನಿರ್ಮಾಣ ಮಾಡಲಾಯಿತು ಸೊ ಹಾಗಾಗಿ ಭಾರತದ ಅತ್ಯಂತ ಉದ್ದವಾದ ರೈಲ್ವೆ ಪ್ಲಾಟ್ಫಾರ್ಮ್ ಯಾವುದು ಕೇಳಿದ್ರೆ ಹುಬ್ಬಳ್ಳಿ ರೈಲ್ವೆ ಪ್ಲಾಟ್ಫಾರ್ಮ್ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ ಭಾರತದ ಅತ್ಯಂತ ಉದ್ದವಾದ ರಾಷ್ಟ್ರೀಯ ಹೆದ್ದಾರಿ ಯಾವುದು ಸರಿಯಾದ ಉತ್ತರ ಎನ್ ಎಚ್ ಫೋರ್ಟಿ ಫೋರ್ ತುಂಬಾ ಸರಿ ಕೇಳಿರುವ ಪ್ರಶ್ನೆ ಇದು ಉದ್ದವಾದ ರಾಷ್ಟ್ರೀಯ ಹೆದ್ದಾರಿ ಯಾವುದು ಅಂತೇಳಿ ಆಕ್ಚುಲಿ ಎನ್ ಎಚ್ ಫಾರ್ಟಿ ಫೋರ್ಗೆ ಈ ಮೊದಲು ಅದಕ್ಕೆ ಎನ್ ಎಚ್ ಸೆವೆನ್ ಅಂತ ಕರೀತಾ ಇದ್ರು ಮೊದಲು ಬಟ್ ಪ್ರೆಸೆಂಟ್ಲಿ ಅದು ಎನ್ ಎಚ್ ಫಾರ್ಟಿ ಫೋರ್ ಅಂತ ಕರಿತಾ ಇದ್ದಾರೆ ಸೊ ಇದು ಭಾರತದ ಅತ್ಯಂತ ಉದ್ದವಾದ ರಾಷ್ಟ್ರೀಯ ಹೆದ್ದಾರಿ ಅರಾವಳಿ ಪರ್ವತ ಶ್ರೇಣಿಯ ಅತ್ಯಂತ ಎತ್ತರವಾದ ಶಿಖರ ಯಾವುದು ಸರಿಯಾದ ಉತ್ತರ ಅರಾವಳಿ ಪರ್ವತ ಶ್ರೇಣಿಯ ಅತ್ಯಂತ ಎತ್ತರವಾದ ಶಿಖರ ಗುರು ಶಿಖರ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ ಭಾರತದಲ್ಲಿ ಅತ್ಯಂತ ಎತ್ತರವಾದ ಪರ್ವತ ಶಿಖರ ಯಾವುದು ಸರಿಯಾದ ಉತ್ತರ ಕಾಂಚನ ಜುಂಗ ಇದನ್ನು ಗಾಡ್ವಿನ್ ಆಸ್ಟಿನ್ ಅಂತ ಕೂಡ ಕೂಡ ಕರೀತಾರೆ ಗಾಡ್ವಿನ್ ಆಸ್ಟಿನ್ ಮೌಂಟ್ ಎವರೆಸ್ಟ್ ಅಲ್ವಾ ಅಂತ ಕೇಳಿದ್ರೆ ಮೌಂಟ್ ಎವರೆಸ್ಟ್ ಉಪಸ್ಥಿತಿ ಇರೋದು ಮೌಂಟ್ ಎವರೆಸ್ಟ್ ಇರೋದು ನೇಪಾಳದಲ್ಲಿ ಹಾಗಾಗಿ ಭಾರತದ ಅತ್ಯಂತ ಎತ್ತರದ ಶಿಖರ ಅಂತ ಕೇಳಿದಾಗ ಗಾಡ್ವಿನ್ ಆಸ್ಟಿನ್ ಹೇಳ್ತೀವಿ ಅಥವಾ ಕಾಂಚನ ಜುಂಗ ಅಂತಲೇ ಹೇಳ್ತೀವಿ ಭಾರತದ ಯಾವ ನಗರವನ್ನ ಸರೋವರಗಳ ನಗರ ಅಂತೇಳಿ ಕರೆಯಲಾಗುತ್ತೆ ಸರಿಯಾದ ಉತ್ತರ ಉದಯಪುರ ಉದಯಪುರವನ್ನ ಸರೋವರಗಳ ನಗರ ಅಂತೇಳಿ ಕರೆಯಲಾಗುತ್ತೆ ಭಾರತದ ಸಂವಿಧಾನವು ಎಷ್ಟು ಭಾಷೆಗಳಿಗೆ ಸಂವಿಧಾನಿಕ ಮಾನ್ಯತೆಯನ್ನು ನೀಡಿದೆ ಸರಿಯಾದ ಉತ್ತರ ಆಪ್ಷನ್ ಬಿ ಇಪ್ಪತ್ತೆರಡು ಭಾಷೆಗಳಿಗೆ ಭಾರತದ ಸಂವಿಧಾನ ಸಂವಿಧಾನಿಕ ಮಾನ್ಯತೆಯನ್ನು ನೀಡಿದೆ ಶಾಸ್ತ್ರೀಯ ಭಾಷೆಯ ಸ್ಥಾನಮಾನವನ್ನು ನೀಡಿದೆ వస్తీర్ణ దృష్టి నోడ అత్యంత దొడ్డ రాజ్యూ సరియద ఉత్తర రాజా ఆప్షన్ సిన్సర్ అదే జనసంఖ్య దృష్టి నోడదా భారతదేశ అత్యంత దొడ్డ రాజ్యుదే ఉత్తరప్రదేశ్ జనసంఖ్య హ జనస్య దృష్టి నోడదా అత్యంత దొడ్డ రాజ్య ఉత్తరప్రదేశ్ వస్తీర్ణ దృష్టి నోడదా అత్యంత దొడ్డ రాజ్య రాస్థాన్ జనసంఖ్య దృష్టి నోడంత చిక్క ಜನಸಂಖ್ಯೆ ದೃಷ್ಟಿಯಿಂದ ನೋಡಿದಾಗ ಸಿಕ್ಕಿಂ ಭಾರತದ ಪ್ರಥಮ ಉಪರಾಷ್ಟ್ರಪತಿ ಯಾರು ಸರಿಯಾದ ಉತ್ತರ ಸರ್ವಪಲ್ಲಿ ರಾಧಾಕೃಷ್ಣ ಭಾರತದ ಪ್ರಥಮ ಉಪರಾಷ್ಟ್ರಪತಿ ಭಾರತದ ಪ್ರಥಮ ರಾಷ್ಟ್ರಪತಿ ಯಾರು ಕೇಳಿದ್ರೆ ಬಾಬು ರಾಜೇಂದ್ರ ಪ್ರಸಾದ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಭಾರತದ ಮೊದಲ ರಾಷ್ಟ್ರಪತಿ ಭಾರತದ ಪ್ರಥಮ ಉಪ ಪ್ರಧಾನಿ ಯಾರು ಸರಿಯಾದ ಉತ್ತರ ಸರ್ದಾರ್ ವಲ್ಲಭಾಯ್ ಪಟೇಲ್ ಆಕ್ಚುಲಿ ಭಾರತದ ಸಂವಿಧಾನದಲ್ಲಿ ಉಪ ಪ್ರಧಾನಿ ಹುದ್ದೆಯ ಪ್ರಸ್ತಾಪ ಇಲ್ಲ ಬಟ್ ಭಾರತ ಸ್ವತಂತ್ರ ಆದಾಗ ನೆಹರು ಅವರು ಪ್ರಧಾನಿಯಾದ ನಂತರ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರನ್ನ ಉಪ ಮಂತ್ರಿಯಾಗಿ ಮಾಡಲಾಯಿತು ಯಾವುದೇ ಹುದ್ದೆ ಇಲ್ಲ ಅಲ್ಲಿ ಆ್ಯಕ್ಚುಲಿ ಮತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ಭಾರತದ ಏಕೈಕ ಉಪ ಪ್ರಧಾನಿ ಭಾರತದ ರಾಷ್ಟ್ರೀಯ ಮರ ಯಾವುದು ಸರಿಯಾದ ಉತ್ತರ ಆಲದ ಮರ ಆಪ್ಷನ್ ಬಿ ಇಸ್ ಭಾರತದ ರಾಷ್ಟ್ರೀಯ ಮರ ಆಲದ ಮರ ಹಾಗೆಯೇ ಭಾರತದ ಬೇರೆ ಬೇರೆ ಸಂಕೇತಗಳ ಬಗ್ಗೆ ನೋಡ್ತಾ ಹೋದ್ರೆ ಭಾರತದ ರಾಷ್ಟ್ರೀಯ ಹಣ್ಣು ರಾಷ್ಟ್ರೀಯ ಹಣ್ಣು ಯಾವುದು ಕೇಳಿದ್ರೆ ಮಾವು ರಾಷ್ಟ್ರೀಯ ಹಣ್ಣು ಮಾವು ರಾಷ್ಟ್ರೀಯ ಪ್ರಾಣಿ ರಾಷ್ಟ್ರೀಯ ಪಕ್ಷಿ ನವಿಲು ರಾಷ್ಟ್ರೀಯ ಹೂ ರಾಷ್ಟ್ರೀಯ ಹೂ ಯಾವುದು ಕೇಳಿದ್ರೆ ಕಮಲ ಸೊ ರಾಷ್ಟ್ರೀಯ ಮರ ಆಲದ ಮರ ಆಪ್ಷನ್ ಬಿ ಇಸ್ ದ ರೈಟ್ ಆನ್ಸರ್ ಜನಸಂಖ್ಯೆ ದೃಷ್ಟಿಯಿಂದ ಭಾರತದ ಅತ್ಯಂತ ದೊಡ್ಡ ಕೇಂದ್ರಾಡಳಿತ ಪ್ರದೇಶ ಯಾವುದು ಸರಿಯಾದ ಉತ್ತರ ಆಪ್ಷನ್ ಬಿ ದೆಹಲಿ ಯಾರನ್ನು ಭಾರತದ ಮೊದಲ ನಾಗರಿಕ ಅಂತೇಳಿ ಕರೆಯಲಾಗುತ್ತೆ ಸರಿಯಾದ ಉತ್ತರ ಭಾರತದ ರಾಷ್ಟ್ರಪತಿಗಳನ್ನ ಭಾರತದ ಮೊದಲ ನಾಗರಿಕ ಅಂತೇಳಿ ಕರೆಯಲಾಗುತ್ತೆ ರಾಮೇಶ್ವರಂ ದ್ವೀಪ ಎಲ್ಲಿದೆ ರಾಮೇಶ್ವರಂ ದ್ವೀಪ ಎಲ್ಲಿದೆ ಅಂತ ಕೇಳಿದ್ದಾರೆ ಸರಿಯಾದ ಉತ್ತರ ಇದು ಮನ್ನಾರ್ ಕಾರಿಯಲ್ಲಿರುವಂತದ್ದು ಮನ್ನಾರ್ ಕಾರಿ ಮನ್ನಾರ್ ಕಾರಿಯೇ ಇದಕ್ಕೆ ಇನ್ನೊಂದು ಹೆಸರಿದೆ ಪಂಬನ್ ದ್ವೀಪ ಅಂತೇಳಿ ಪಂಬನ್ ದ್ವೀಪ ಅಥವಾ ರಾಮೇಶ್ವರಂ ದ್ವೀಪ ಇದೆಯಲ್ಲ ಇದು ಮನ್ನಾರ್ ಕಾರಿಯಲ್ಲಿ ಇರುವಂತದ್ದು ಭಾರತದ ಯಾವ ರಾಜ್ಯವು ಅಧಿಕ ರಾಜ್ಯಗಳೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಳ್ಳುತ್ತೆ ಸರಿಯಾದ ಉತ್ತರ ಉತ್ತರ ಪ್ರದೇಶ ಆಪ್ಷನ್ ಸಿ ಇಸ್ ದ ರೈಟ್ ಸ್ವಾತಂತ್ರ್ಯ ಪೂರ್ವ ಭಾರತದಲ್ಲಿ ಯಾವ ಪ್ರದೇಶವು ಕಾಲಾಪಾನಿ ಹೆಸರಿನಿಂದ ಹೆಸರುವಾಸಿಯಾಗಿತ್ತು ಸರಿಯಾದ ಉತ್ತರ ಅಂಡಮಾನ್ ನಿಕೋಬಾರ್ ಏನಿದೆ ಆಕ್ಚುಲಿ ಕಾಲಾಪಾನಿ ಅಂತ ಕೇಳಿದ್ರೆ ಇದೊಂದು ಜೈಲು ఇది సాలిటరి కన్ఫైన్మెంట్ శిక్ష సాలిటరి కన్ఫైన్మెంట్ ఏ సాలిటరి కన్ఫైన్మెంట్ అందరి కరినీరిన శిక్ష అలాపని అందరి కరినీరు కరినీ సవర్కర్ వీర సవర్కర్ జుంబా తడకొడ కాలాపని శిక్ష విధించు కరినీరిన శిక్షణ విధించు ಅಂಡಬಾರ್ ನಿಕೋಬಾರ್ ನಲ್ಲಿರುವಂತಹ ಈ ಜೈಲಿನಲ್ಲಿ ಒಬ್ಬಂಟಿಯಾಗಿ ಕೈದಿಯನ್ನ ಒಂದು ಪ್ರತ್ಯೇಕವಾದ ಕಪ್ಪು ಕೋಣೆಯೊಳಗಡೆ ಇರಿಸಲಾಗ್ತಾ ಇತ್ತು ಭಾರತ ಮತ್ತು ಪಾಕಿಸ್ತಾನ ನಡುವೆ ರ್ಯಾಕ್ಲಿಪ್ ಲೈನ್ ಎಳೆಯಲಾದ ದಿನಾಂಕ ಯಾವುದು ಸರಿಯಾದ ಉತ್ತರ ಹದಿನೇಳು ಆಗಸ್ಟ್ ಸಾವಿರದ ಒಂಬೈನೂರ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಗಡಿ ರೇಖೆ ಇದು ರಾಕ್ಲಿಪ್ ಲೈನ್ ಭಾರತ ಮತ್ತು ಚೀನಾ ನಡುವೆ ಮ್ಯಾಕ್ಮೋಹನ್ ಲೈನ್ ಇದೆ ಭಾರತ ಮತ್ತು ಅಫ್ಘಾನಿಸ್ತಾನ್ ನಡುವೆ ಡ್ಯುರಾಂಡ್ ಲೈನ್ ಇದೆ ಈ ಅಂಶಗಳು ಕೂಡ ಗೊತ್ತಿರಲಿ ಭಾರತ ಮತ್ತು ಯಾವ ರಾಜ್ಯ ಭಾರತದ ಯಾವ ರಾಜ್ಯಗಳಲ್ಲಿ ಚಳಿಗಾಲದಲ್ಲಿ ಅಧಿಕ ಮಳೆ ಆಗುತ್ತೆ ನಾವು ನೋಡಿ ನಾವು ಚಳಿಗಾಲದ ಮಳೆಗೆ ಸಾಮಾನ್ಯವಾಗಿ ಹಿಂಗಾರು ಅಂತ ಕರಿ ಕರಿತೀವಿ ಜೂನ್ ಇಂದ ಸೆಪ್ಟೆಂಬರ್ ವರೆಗಿನ ಮೇಯಿಂದ ಸೆಪ್ಟೆಂಬರ್ ವರೆಗಿನ ಮಳೆಗೆ ಮುಂಗಾರು ಅಂತ ಕಳೆದ್ರೆ ಚಳಿಗಾಲದಲ್ಲಿ ಅಂದರೆ ಸಾಮಾನ್ಯವಾಗಿ ಡಿಸೆಂಬರ್ ತಿಂಗಳಲ್ಲಿ ಶುರುವಾಗುತ್ತೆ ಡಿಸೆಂಬರ್ ಜನವರಿ ಫೆಬ್ರವರಿ ಈ ತಿಂಗಳುಗಳಲ್ಲಿ ಆಗುವಂಥ ಮಳೆ ಸೊ ಯಾವ ರಾಜ್ಯದಲ್ಲಿ ಅಧಿಕವಾಗಿ ಚಳಿಗಾಲದ ಮಳೆ ಅಥವಾ ಹಿಂಗಾರು ಆಗುತ್ತೆ ಅಂತ ಕೇಳಿದ್ರೆ ಸರಿಯಾದ ಉತ್ತರ ಒಡಿಶಾ ಮತ್ತು ತಮಿಳುನಾಡು ಆಪ್ಷನ್ ಎ ಇಸ್ ದ ರೈಟ್ ಆನ್ಸರ್ ಭಾರತದ ಅತ್ಯಂತ ಕಡಿಮೆ ಅರಣ್ಯ ಪ್ರದೇಶ ಇರುವ ರಾಜ್ಯ ಯಾವುದು ಸರಿಯಾದ ಉತ್ತರ ಹರಿಯಾಣ ಆಪ್ಷನ್ ಎ ಇಸ್ ದ ರೈಟ್ ಆನ್ಸರ್ ಹರಿಯಾಣದಲ್ಲಿ ಅತ್ಯಂತ ಕಡಿಮೆ ಅರಣ್ಯ ಇದೆ ಹಾಗಾದ್ರೆ ಭಾರತದಲ್ಲಿ ಅತ್ಯಂತ ಹೆಚ್ಚು ಅರಣ್ಯ ಇರುವ ರಾಜ್ಯ ಯಾವುದು ಕೇಳಿದ್ರೆ ಹಾಗಾದ್ರೆ ಭಾರತದಲ್ಲಿ ಅತ್ಯಂತ ಹೆಚ್ಚು ಅರಣ್ಯ ಇರುವ ರಾಜ್ಯ ಯಾವುದು ಕೇಳಿದ್ರೆ ಮಧ್ಯಪ್ರದೇಶ ಮಧ್ಯಪ್ರದೇಶ ಭಾರತದಲ್ಲಿ ವಾಯುಯಾನ ಪ್ರಾರಂಭವಾದ ವರ್ಷ ಯಾವುದು ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಹನ್ನೆರಡು ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ ಪ್ರಪಂಚದಲ್ಲಿ ಅತಿ ಹೆಚ್ಚು ಅಂಚೆ ಕಚೇರಿಗಳು ಎಲ್ಲಿವೆ ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತ ಪೋಸ್ಟ್ ಆಫೀಸಸ್ ಹೈಯೆಸ್ಟ್ ಪೋಸ್ಟ್ ಆಫೀಸಸ್ ಇನ್ ದ ವರ್ಲ್ಡ್ ಭಾರತದಲ್ಲಿ ಅಧಿಕ ಸಾಕ್ಷರತೆ ಇರುವ ರಾಜ್ಯ ಯಾವುದು ಸರಿಯಾದ ಉತ್ತರ ಆಪ್ಷನ್ ಎ ಕೇರಳ ಇದು ಕೂಡ ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಕೇರಳದಲ್ಲಿ ಅತ್ಯಂತ ಹೆಚ್ಚು ಸಾಕ್ಷರತೆ ಇದೆ ಭಾರತದಲ್ಲಿ ಅಧಿಕ ಸಾಕ್ಷರತೆ ಇರುವ ಕೇಂದ್ರಾಡಳಿತ ಪ್ರದೇಶ ಯಾವುದು ಸರಿಯಾದ ಉತ್ತರ ಲಕ್ಷದ್ವೀಪ ಆಪ್ಷನ್ ಎ ಇಸ್ ದ ರೈಟ್ ಆನ್ಸರ್ ಭಾರತದಲ್ಲಿ ಅತ್ಯಂತ ದೊಡ್ಡ ಹಸುವಿನ ಮೇಳ ಹಸುವಿನ ಮೇಳ ಎಲ್ಲೇ ನಡೆಯುತ್ತೆ ಸರಿಯಾದ ಉತ್ತರ ಇದು ಬಿಹಾರದಲ್ಲಿ ನಡೆಯುವಂಥದ್ದು ಬಿಹಾರ ರಾಜ್ಯದ ಸೋನಾಪುರ್ ಎಂಬ ಪ್ರದೇಶದಲ್ಲಿ ಭಾರತದ ಅತ್ಯಂತ ದೊಡ್ಡ ಹಸುವಿನ ಮೇಳ ನಡೆಯುತ್ತೆ ಭಾರತದ ಯಾವ ನದಿಯು ಕರ್ಕಾಟಕ ಸಂಕ್ರಾಂತಿ ವೃತ್ತವನ್ನು ಎರಡು ಬಾರಿ ಹಾದು ಹೋಗುತ್ತೆ ಸರಿಯಾದ ಉತ್ತರ ಮಾಹಿ ನದಿ ಆಪ್ಷನ್ ಬಿ ಇಸ್ ದ ರೈಟ್ ಆನ್ಸರ್ ಸೇಮ್ ಕ್ವೇಶನ್ ಇನ್ನೊಂದು ಕ್ವೇಶನ್ ನ ತುಂಬಾ ಸರಿ ನಾವು ಕೇಳಿರ್ತೀವಿ ಏನ್ ಕೇಳಿದ್ರೆ ಯಾವ ನದಿಯು ಯಾವ ನದಿ ಭೂಮಧ್ಯ ರೇಖೆಯನ್ನ ಎರಡು ಬಾರಿ ಹಾದು ಹೋಗುತ್ತೆ ಹೇಳಿ ಎರಡು ಬಾರಿ ಹಾದು ಹೋಗುತ್ತೆ ಇದಕ್ಕೆ ಸರಿಯಾದ ಉತ್ತರ ಕಾಂಗೋ ನದಿ ಈ ಅಂಶ ಕೂಡ ಗೊತ್ತಿರಲಿ ಸೊ ಭಾರತದ ಮಧ್ಯ ಹೋಗು ಹಾದು ಹೋಗುವಂತ ಕರ್ನಾಟಕ ಸಂಕ್ರಾಂತಿ ಇರುತ್ತಾ ಇದೆಯಲ್ಲ ಇಪ್ಪತ್ ಮೂರುವರೆ ಡಿಗ್ರಿ ಸೊ ಇದನ್ನ ಎರಡು ಬಾರಿ ಹಾದು ಹೋಗೋದು ಮಾಹಿ ನದಿ ಹಾಗೆ ಭೂಮಧ್ಯ ರೇಖೆಯನ್ನ ಎರಡು ಬಾರಿ ಹಾದು ಹೋಗುದು ನದಿ ಯಾವುದು ಕೇಳಿದ್ರೆ ಕಾಂಗೋ ನದಿ ಕೆಳಗಿನ ಯಾವ ನದಿಯನ್ನ ದಕ್ಷಿಣ ಭಾರತದ ಗಂಗೆ ಅಂತ ಹೇಳಿ ಕರೀತಾರೆ ಸರಿಯಾದ ಉತ್ತರ ಕರ್ನಾಟಕದ ಕಾವೇರಿ ನದಿ ಇದು ತಲಕಾವೇರಿಯಲ್ಲಿ ಉಗಮಿಸುತ್ತೆ ಕೊಡಗಿನ ತಲಕಾವೇರಿಯಲ್ಲಿ ಇದರ ಉಗಮ ಆಗುತ್ತೆ భారతదల జలవ్యుత్ యోజన ఎల్ ప్రారంభించు సరియద ఉత్తర శివనసముద్ర ప్రారంభించు శివనసముద్రం కర్ణాటక భారతదేశ రాష్ట్రీయ చిహ్న సరియద ఉత్తర ఆప్షన్ బి అశోక చక్ర విశేషవారనాథ అశోక స్తంభ అశోక చక్రవేత్త ಭಾರತದ ರಾಷ್ಟ್ರೀಯ ಚಿಹ್ನೆಯನ್ನಾಗಿ ಆಯ್ಕೆ ಮಾಡಿಕೊಂಡಿದೀವಿ ಭಾರತದ ರಾಷ್ಟ್ರ ಧ್ವಜದ ಉದ್ದ ಮತ್ತು ಅಗಲಗಳ ಅನುಪಾತ ಎಷ್ಟು ಮೋಸ್ಟ್ ಆಫ್ ಅನ್ ಆಸ್ ಕ್ವಶನ್ ಇದು ತುಂಬಾ ಸರಿ ಕೇಳಿದ್ದಾರೆ ಇದನ್ನ ಸರಿ ಉತ್ತರ ತ್ರೀ ಇಸ್ಟ್ ಟು ಆಪ್ಷನ್ ಈಸ್ ದ ರೈಟ್ ಆನ್ಸರ್ ಭಾರತದ ರಾಷ್ಟ್ರ ಧ್ವಜವನ್ನು ಪ್ರಸ್ತುತ ಏನು ರಾಷ್ಟ್ರಧ್ವಜ ಇದೆಯಲ್ಲ ಇದನ್ನು ಅಡಾಪ್ಟ್ ಮಾಡ್ಕೊಂಡಿದ್ದು ಅಂದರೆ ಭಾರತದ ರಾಷ್ಟ್ರ ಧ್ವಜವನ್ನಾಗಿ ಸ್ವೀಕರಿಸಿದ್ದು ಎಷ್ಟರಲ್ಲಿ ಕೇಳಿದ್ರೆ ಇಪ್ಪತ್ತೆರಡು ಜುಲೈ ಇದು ಕೂಡ ಇಂಪಾರ್ಟೆಂಟ್ ಇದೆ ಪಾಯಿಂಟ್ ನೋಡ್ಕೊಳ್ಳಿ ಇಪ್ಪತ್ತೆರಡು ಜುಲೈ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತದ ರಾಷ್ಟ್ರಧ್ವಜವನ್ನು ನಾವು ಭಾರತಕ್ಕೆ ಸಮರ್ಪಿಸ್ಕೊಂಡ್ವಿ ಅಥವಾ ಆಯ್ಕೆ ಮಾಡಿಕೊಂಡ್ವಿ ವಾಸ್ಕೋಡಗಾಮ ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿದ ವರ್ಷ ಯಾವುದು ಸರಿ ಉತ್ತರ ಸಾವಿರದ ನಾನ್ನೂರ ತೊಂಬತ್ತೆಂಟು ಇಲ್ಲಿ ಇನ್ನೆರಡು ಪಾಯಿಂಟ್ಗಳನ್ನು ನೀವು ಗಮನಿಸಿ ವಾಸ್ಕೋಡಗಾಮ ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿದಾಗ ಯಾವ ಪ್ರದೇಶಕ್ಕೆ ಬಂದು ತಲುಪಿದ ಮೊದಲಿಗೆ ಕೇಳಿದ್ರೆ ಕಲ್ಲಿಕೋಟೆ ಅಥವಾ ಕ್ಯಾಲಿಕಟ್ ಹಾಗಾದ್ರೆ ವಾಸ್ಕೋಡ ಗಾಮ ಭಾರತಕ್ಕೆ ಬಂದ ಸಂದರ್ಭದಲ್ಲಿ ಭಾರತದ ಆ ಪ್ರದೇಶದ ದೊರೆ ಯಾರು ಕೇಳಿದ್ರೆ ಜಾಮೋರಿನ್ ಪ್ರಸ್ತುತ ಭಾರತದಲ್ಲಿರುವ ಉಚ್ಚ ನ್ಯಾಯಾಲಯಗಳ ಸಂಖ್ಯೆ ಎಷ್ಟು ಸರಿಯಾದ ಉತ್ತರ ಆಪ್ಷನ್ ಬಿ ಇಪ್ಪತ್ತೈದು ಉಚ್ಚ ನ್ಯಾಯಾಲಯಗಳಿದೆ ಆಪ್ಷನ್ ಬಿ ಇಸ್ ದನ್ಸ್ ಕೊನೆಯ ಪ್ರಶ್ನೆ ಈ ಇದೆ ಈ ಪ್ರಶ್ನೆ ನಿಮಗೆ ಚಂದ್ರನ ದಕ್ಷಿಣ ಧ್ರುವವನ್ನು ತಲುಪಿದ ಪ್ರಪಂಚದ ಮೊದಲ ದೇಶ ಯಾವುದು ಆಪ್ಷನ್ ಏರಿತಿದೆ ಭಾರತ ಚೀನಾ ಜಪಾನ್ ರಷ್ಯಾ ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ವಿ ಜೈ ಹಿಂದ್